ಹಾಯ್ ಫ್ರೆಂಡ್ಸ್, ಇವತ್ತು ನಮ್ಮ ಚಿಕ್ಕಿ ತುಪ್ಪ ಕಾಯಿಸ್ತಾ ಇದ್ದಾರೆ. ತುಪ್ಪ ಕಾಯಿಸೋಕ್ಕೆ ಬೇಕಾದಂಥ ಸಾಮಗ್ರಿಗಳು ಇದು ಅರಿಶಿನ ಎಲೆ, ಎಲ್ಲರಿಗೂ ಗೊತ್ತಿರುತ್ತೆ. ಇದು ನುಗ್ಗೆ ಸೊಪ್ಪು, ಕರಿಬೇವು, ಬೆಳ್ಳುಳ್ಳಿ, ಅರಿಶಿಣ, ವಿಭೂತಿ, ಇದು ಕೆಂಪು ಮಣ್ಣು ಮತ್ತು ಸುಣ್ಣ, ಎಲೆ ಸುಣ್ಣ ಸುಣ್ಣ ಹಚ್ಚಿದ್ದಾರೆ ಇದಕ್ಕೆ. ಇದರಲ್ಲಿ ಕ್ಯಾಲ್ಶಿಯಂ ಇರುತ್ತೆ ಅಂತ ಇದನ್ನೆಲ್ಲ ಹಾಕಿ ಕಾಯಿಸ್ತಾ ಇದ್ದಾರೆ ಫ್ರೆಂಡ್ಸ್. ಕೆಲವರು ಬೇರೆ ಬೇರೆ ಥರ ಕಾಯಿಸ್ತಾರೆ ನೋಡಿ ಫ್ರೆಂಡ್ಸ್. ಇದೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ನೆಕ್ಸ್ಟು ಬೆಣ್ಣೆನ ಕರಗಿಸಿ ಸೋಸಿ ಮತ್ತೆ ಕಾಯಿಸೋಕೆ ಇಟ್ಟಿದ್ದಾರೆ. ಈ ಥರ ಸ್ವಲ್ಪ ಚೆನ್ನಾಗಿ ಕುದಿಸ್ಬೇಕು. ಅರಿಶಿನ ಪುಡಿ ಏನಕ್ಕೆ ಹಾಕ್ತಾರೆ ಅಂದರೆ, ಅರಿಶಿನ ಪುಡಿ ಬಂದು ಇಮ್ಯುನಿಟಿ ಪವರ್ ಹೆಚ್ಚುತ್ತೆ, ಮತ್ತು ಏನಾದರೂ ರೋಗ ನಿರೋಧಕ ಶಕ್ತಿ ಇದು ಮಾಡೋಕ್ಕೆ ಸಹಾಯಕ ಆಗುತ್ತೆ ಅಂತೇಳಿ ಅರಿಶಿನ ಪುಡಿ ಸೇರಿಸ್ತಾ ಇದ್ದಾರೆ. ಈ ಥರ ಕುದೀತಾ ಇದೆ ನೋಡಿ ಫ್ರೆಂಡ್ಸ್. ಫಸ್ಟ್ ಇವಾಗ ಕರಿಬೇವಿನ ಸೊಪ್ಪು ಹಾಕಿದ್ದಾರೆ ತುಪ್ಪಕ್ಕೆ. ನೆಕ್ಸ್ಟು ಅರಿಶಿನ ಎಲೆ ಹಾಕ್ತಾ ಇದ್ದಾರೆ. ಕೆಲವು ಕಡೆ ಬೇರೆ ಬೇರೆ ಥರ ತುಪ್ಪವನ್ನು ಕಾಯಿಸ್ತಾರೆ, ಅವ್ರವ್ರ ಇದರಲ್ಲಿ ಯಾವ ಥರ ಕಾಯಿಸ್ಕೊತಾರೆ ಆ ಥರ ಕಾಯಿಸ್ತಾರೆ. ನಮ್ಮ ಕಡೆ ಈ ಥರ ಕಾಯಿಸ್ತಾ ಇದ್ದಾರೆ. ನೆಕ್ಸ್ಟು ನುಗ್ಗೆ ಸೊಪ್ಪು ಹಾಕ್ತಾ ಇದ್ದಾರೆ. ನುಗ್ಗೆ ಸೊಪ್ಪು ಹಾಕಿ ಸ್ವಲ್ಪ ಇದು ಮಾಡ್ತಾಯಿದ್ದಾರೆ ನೋಡಿ. ನೆಕ್ಸ್ಟು ಬೆಳ್ಳುಳ್ಳಿ ಬೆಳ್ಳುಳ್ಳಿ ಹಾಕ್ತಾಯಿದ್ದಾರೆ. ಇದು ತುಂಬ ಚೆನ್ನಾಗಿರುತ್ತೆ ತುಪ್ಪ, ತುಂಬ ಸ್ಮೆಲ್ ಬರುತ್ತೆ, ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. ನೆಕ್ಸ್ಟು ವೀಳ್ಯದೆಲೆಗೆ ಸುಣ್ಣ ಹಚ್ಚಿಟ್ಟಿದ್ದಾರೆ, ಅದನ್ನು ಹಾಕ್ತಾ ಇದ್ದಾರೆ ನೋಡಿ. ವೀಳ್ಯದೆಲೆಗೆ ಸುಣ್ಣ ಹಚ್ಚಿಟ್ಟಿರೋದನ್ನ ಹಾಕ್ತಾರೆ. ನೆಕ್ಸ್ಟ್ ಏನಾಗ್ತಿತ್ತು ಇವಾಗ? ನೆಕ್ಸ್ಟು ವಿಭೂತಿ ಮತ್ತು ಕೆಮ್ಮಣ್ಣನ್ನು ಒಂದು ಸ್ವಲ್ಪ ಲೋಟದಲ್ಲಿ, ಸಣ್ಣ ಲೋಟದಲ್ಲಿ ಒಂದೆರಡು ಸ್ಪೂನು ನೀರು ಹಾಕ್ಬಿಟ್ಟು ಇಟ್ಟಿದ್ದಾರೆ. ಅದು ತಿಳಿದಿರುತ್ತಲ್ವ, ಅದು ಮೇಲೆ ನೀರು ಮಾತ್ರ ಹಾಕ್ತಾರೆ. ಮತ್ತು ಕೆಮ್ಮಣ್ಣು ವಿಭೂತಿ ಇಟ್ಟಿರೋದ್ರಲ್ಲಿ ನೀರು ಮಾತ್ರ ಒಂದೆರಡು ಹನಿ ಹಾಕಿದ್ದಾರೆ. ಕೆಮ್ಮಣ್ಣಲ್ಲೂ ಅದರಲ್ಲೂ ಔಷಧೀಯ ಗುಣ ಇರುತ್ತೆ, ಅದನ್ನು ಹಾಕ್ತಾರೆ. ಹಿಂದಿನ ಕಾಲದಿಂದೆಲ್ಲ ಹಾಕ್ತಾಯಿದ್ರು, ಬಟ್ ಇವಾಗ ಯಾರೂ ಹಾಕಲ್ಲ, ಬಟ್ ಈ ಕಡೆ ಹಾಕ್ತಾರೆ ನೋಡಿ. ನೆಕ್ಸ್ಟು ಉಪ್ಪು, ಅರಿಶಿನ ಪುಡಿ ಹಾಕ್ತಾಯಿದ್ದಾರೆ. ಗ್ಯಾಸ್ ಆಫ್ ಮಾಡಿದ್ದಾರೆ ಆಲ್ರೆಡಿ. ಉಪ್ಪು ಹಾಕ್ತಾಯಿದ್ದಾರೆ.
ನೋಡಿ ಫ್ರೆಂಡ್ಸ್, ತುಪ್ಪ ರೆಡಿಯಾಗಿದೆ. ಈಗ ತಣ್ಣಗಾದ್ಮೇಲೆ ಒಂದು ಬಾಕ್ಸಿಗೆ ಸೋಸ್ಬಿಟ್ಟು, ಅದು ಸೋಸಿದ್ದಾರೆ ಆಲ್ರೆಡಿ, ಬೆಣ್ಣೆ ಕಾಯಿಸ್ಬಿಟ್ಟೆ ಸೋಸಿದ್ದಾರೆ. ಈಗ ಒಂದು ಬಾಕ್ಸಿಗೆ ಹಾಕ್ಕೊಂಡು ಇಟ್ಕೊಂಡ್ರೆ ಫುಲ್ ಅಮ್ಮ ಮಾಡಿದ ತುಪ್ಪ ಥರನೇ ಇರುತ್ತೆ. ನೀವು ನಿಮ್ಮ ಕಡೆ ಯಾವ ಥರ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. Thank you.